Hi friends, welcome back to my channel. ತುಂಬ ಸುಲಭವಾದ ಈ ಸಾರು ರಸಂ, ಅದು ಟೊಮೊಟೊ ರಸಂ ಈ ರೀತಿ ನೀವು ಮಾಡಿದ್ದೀರಾ? ಮಾಡಿಲ್ಲ ಅಂದರೆ ಇವತ್ತೇ ಮಾಡಿ. ತುಂಬ ಸಿಂಪಲ್. ಕೆಲವೊಂದು ಸಲ ಸಿಂಪಲಾದ ಅಡುಗೆ, ಆದರೆ ರುಚಿ ಮಾತ್ರ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ರುಚಿಯಾಗಿರುತ್ತೆ. ಹಾಗೆ ಯಾರಿಗೆಲ್ಲ ರಕ್ತದ ಕೊರತೆ ಇರುತ್ತೆ ಅವರು ಮಿಸ್ ಮಾಡದೆ ಈ ಸೊಪ್ಪನ್ನು ಬಳಸಿ, ತುಂಬ ರುಚಿ ಇರುತ್ತೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಾಗಿ ಈ ಸಿಂಪಲಾದ ಈ ರಸಂ ಮತ್ತು ಈ ಪಲ್ಯ, ಕೆಂಪು ದಂಟಿನ ಸೊಪ್ಪು ತುಂಬಾ ಆರೋಗ್ಯ ಒಳ್ಳೆಯದು ಅಂತ ನಿಮ್ಗೆ ಹೇಳ್ತಾ ಇದ್ದೀನಲ್ವ. ಸೊ ಹಾಗಾಗಿ ಸಿಂಪಲಾಗಿ ಇವತ್ತಿನ ಅಡುಗೆ ರುಚಿ ಮಾತ್ರ ಸೂಪರ್, ಹೊಟ್ಟೆ ತುಂಬ ಊಟ, ಕಣ್ಣು ತುಂಬ ನಿದ್ದೆ ಅಂತ ಹೇಳ್ಬೋದು, ಅಷ್ಟೊಂದು ರುಚಿಯಾಗಿರುತ್ತೆ. ಹಾಗಾಗಿ ಕೆಲವೊಂದು ಸಲ ಈ ರೀತಿಯಾಗಿ ಅಡುಗೆ ಮಾಡಿ ಬನ್ನಿ, ಯಾವ ರೀತಿ ಮಾಡೋದಂತ ನೋಡೋಣ. ಇಲ್ಲಿ ನಾನು ಚೆರಿ ಟೊಮೊಟೊ ಇರುತ್ತಲ್ವ, ಅದನ್ನು ತೊಗೊಂಡಿದ್ದೀನಿ. ಒಂದು 20ರಿಂದ 30ರಷ್ಟಿದೆ ಅದು. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ರಸಮ್ಗೆ ಸ್ವಲ್ಪ ಜಾಸ್ತಿನೇ ಬೇಕು. ಹಾಗೆ ಇಲ್ಲಿ ನಾನು ಒಂದು ಕಡಾಯಲ್ಲಿ ನಾನು ಈ ಸಾಸಿವೆ ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. 4ರಿಂದ 5 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಿಮ್ಮಲ್ಲೇ ಇಟ್ಟಿರ್ತೀನಿ. ಇಲ್ಲಿ ಒಂದು ಈರುಳ್ಳಿ ನಾನು ಸಿಪ್ಪೆ ತೆಗೆದು ತೊಳೆದು ಸಣ್ಣಕ್ಕೆ ಹೆಚ್ಕೊಳ್ತೀನಿ. ಹಾಗೆ ಇಲ್ಲಿ ನಾನು ಚೆರಿ ಟೊಮೊಟೊ ತೊಗೊಂಡಿದ್ದೀನಿ, ಹಾಗೆ 2 ನಾಟಿ ಟೊಮೊಟೊ, ಸೊ ಅದನ್ನು ಕೂಡ ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಈ ಥರ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಮತ್ತು ಇದರಲ್ಲಿ ರಸಮ್ ಅಂದರೆ ಸ್ವಲ್ಪ ಕಾಳು ಮೆಣಸು ಇರಬೇಕು, ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಅರ್ಧ ಟೀ ಸ್ಪೂನಷ್ಟು ಈ ಕಾಳು ಮೆಣಸಿನ ಇದನ್ನು ಇಲ್ಲಿ ಹಾಕಿದ್ದೀನಿ ನೋಡಿ. ಇದನ್ನು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ರುಚಿ ತುಂಬ ಜಾಸ್ತಿ ಆಗುತ್ತೆ, ಒಂಥರ ತುಂಬ ಡಿಫ್ರೆಂಟಾಗಿರುತ್ತೆ ರುಚಿ. ಮಿಕ್ಸಿ ಜಾರಲ್ಲಿ ಹಾಕಿದರೆ ಅದರ ರುಚಿನೇ ಬೇರೆ. ಹಾಗಾಗಿ ಇವತ್ತು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಒಂದು ಕಲ್ಲು ತೊಗೊಂಡಿದ್ದೀನಿ ನೋಡಿ, ಆ ಕಲ್ಲಲ್ಲಿ ನಾನು ಇದನ್ನೆಲ್ಲ ತರಿ ತರಿಯಾಗಿ ಜಜ್ಕೊಳ್ತೀನಿ ಈ ಥರ. ಸೊ ಹಾಗಾಗಿ ಇದನ್ನು ನಾನು ಒಗ್ಗರಣೆಗೆ ಹಾಕ್ತೀನಿ, ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಸೊ ಹಾಗಾಗಿ ನೋಡಿ, ಇದನ್ನು ನಾನು ಒಂಥರ ತರಿ ತರಿಗೆ ಮಾಡಿಕೊಂಡು ನೋಡಿ ಈ ರೀತಿಯಾಗಿ ಇರುತ್ತೆ. ಮೇನ್ ಇದೇ ರುಚಿ ಕೊಡುತ್ತೆ. ಸೊ ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ನಂತರ ಸಾಸಿವೆ, ಜೀರಿಗೆ, ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ. ನಂತರ ಇದನ್ನು ನಾನೇನು ಜಜ್ಜಿಟ್ಕೊಂಡಿದ್ನಲ್ವ, ಕಾಳು ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಅದನ್ನು ಇದರಲ್ಲಿ ಹಾಕ್ಕೋಬೇಕು. ನಂತರ 4 ಒಣ ಮೆಣಸಿನ್ಕಾಯಿ, ಹೆಚ್ಚಿರುವಂಥ ಈರುಳ್ಳಿ ಅದನ್ನು ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಬರೋ ತನಕ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಸೊ ಲೋ ಮೀಡಿಯಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಇಲ್ಲಿ ನಾನು 2 ಜವಾರಿ ಟೊಮೊಟೊ ಹಣ್ಣು ತೊಗೊಂಡಿದ್ದೆ. ಸೊ ಅದನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಚೆರಿ ಟೊಮೊಟೊ ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ ಈ ಟೊಮೊಟೊ. ಸೊ ಈ ಚೆರಿ ಟೊಮೊಟೊ ಇದೆ ಅಲ್ವ, ಅದನ್ನು ಕೈಯಿಂದ ಬೇಕಾದ್ರೆ ಕಿವುಚ್ಕೊಂಡು ಮಾಡ್ಬೋದು, ಇಲ್ಲಾಂದರೆ ಈ ಚಾಕುದಿಂದ ಕೂಡ ಸಣ್ಣಕ್ಕೆ ಅಥವಾ ಒಂದರಲ್ಲಿ ಎರಡೆರಡು ಪೀಸ್ ಮಾಡಿ ನಾನು ಇಟ್ಕೊಳ್ತಾ ಇದ್ದೀನಿ. ಸೊ ಅಷ್ಟರಲ್ಲಿ ಅಲ್ಲಿ ನಾನು ಚೆಕ್ ಮಾಡ್ತಾ ಮಾಡ್ತಾ ಈ ಟೊಮೊಟೊ ಹಣ್ಣು ಕೂಡ ನಾನು ಕಟ್ ಮಾಡಿ ಇಟ್ಕೊಳ್ತೀನಿ. ಸೊ ಈ ರೀತಿಯಾಗಿ ಈ ಟೊಮೊಟೊ ರಸಂ ತುಂಬ ಸುಲಭವಾಗಿ, ರುಚಿಯಾಗಿ, ಆರೋಗ್ಯಕ್ಕೆ ಒಳ್ಳೆಯದು. ಟೊಮೊಟೊ ಹಣ್ಣು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗಾಗಿ ಕೆಲವರಿಗೆ ರಕ್ತದ ಕೊರತೆ ಇದ್ದವ್ರಿಗಂತೂ ಈ ರೆಸಿಪಿ ಪರ್ಫೆಕ್ಟ್ ಅಂತ ಹೇಳ್ಬೋದು. ಸೊ ಎಲ್ಲ ಕಟ್ ಮಾಡಿದ್ದಂತಹ ಈ ಟೊಮೊಟೊ, ಚೆರಿ ಟೊಮೊಟೊ ಮತ್ತು ಈ ಜವಾರಿ ಟೊಮೊಟೊ ಇತ್ತಲ್ವ, ಅದನ್ನು ನಾನು ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ಇದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಅರಿಶಿಣ, ನಂತರ ಅರ್ಧ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ, 2 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು 5 ನಿಮಿಷ ಚೆನ್ನಾಗಿ ನೋಡಿ ಈ ಥರ ಕಿವುಚ್ಬೇಕು. ಅಂದರೆ ಈ ಸ್ಪೂನಿಂದ ಚೆನ್ನಾಗಿ ಈ ಥರ ಒತ್ತಿದರೆ, ಅಂದರೆ ಕಿವುಚಿದ್ರೆ ಚೆನ್ನಾಗಿ ಅದು ಮೆಲ್ಟ್ ಆಗುತ್ತೆ ಬೇಗ. ಉಪ್ಪು ಬೇರೆ ಹಾಕಿದ್ವಲ್ವ, ಸೊ ಹಾಗಾಗಿ ಚೆನ್ನಾಗಿ ಸ್ಪೂನಿಂದ ನಾನು ಈ ಥರ ಎಲ್ಲ ಮಿಕ್ಸ್ ಮಾಡಿ ಒಂದು 5 ನಿಮಿಷ ಇದನ್ನು ಸಿಮ್ಮಲ್ಲೇ ಮುಚ್ಚಿಡ್ತೀನಿ. ಇನ್ನೂ ಚೆನ್ನಾಗಿ ಅದೆಲ್ಲ ಮ್ಯಾಶ್ ಆಗುತ್ತೆ ಅಂತ ಅಷ್ಟೇ. ಸೊ ಮತ್ತೆ ನೋಡಿ ಈ ಥರ ಮತ್ತೆ ಇನ್ನೊಂದು ಸಲ ನಾನು ಆ ಸ್ಪೂನಿಂದ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಮಾಡಿಕೊಂಡ್ರೆ ಆ ರಸ ಎಲ್ಲ ಬಿಟ್ಕೊಳ್ಳುತ್ತೆ, ಬೇಗ ಕೂಡ ಆಗುತ್ತೆ ಅಂತ ಅಷ್ಟೇ. ಸೊ ಈಗ ಎಲ್ಲ ಮ್ಯಾಶ್ ಮಾಡಿದ ನಂತರ ಇಲ್ಲಿ ನೋಡಿ ಮೊದಲು ಒಂದು ದೊಡ್ಡ ಕಪ್ಪಲ್ಲಿ 1 ಕಪ್ಪಷ್ಟು ನೀರು ಹಾಕಿದೆ, ಇನ್ನೊಂದು ಕಪ್ಪು 2 ಕಪ್ಪಷ್ಟು ನೀರು ಹಾಕಿದ್ದೀನಿ ಇಲ್ಲಿ ನಾನು. ನಂತರ ಇನ್ನೊಂದು ಅರ್ಧ ಕಪ್ಪಷ್ಟು ನೀರು ನೋಡಿಕೊಂಡು ನೀವು ಟೊಮೊಟೊ ಹಣ್ಣು ಎಷ್ಟು ಯೂಸ್ ಮಾಡಿರ್ತೀರಾ ಅದ್ರ ಮೇಲೆ ಡಿಪೆಂಡು ನೀರು ಹಾಕೋದು. ಇಲ್ಲಿ ಒಂದು ಸ್ಮಾಲ್ ಕಪ್ಪಲ್ಲಿ ಅಂದರೆ ಒಂದು 7ರಿಂದ 8 ಟೀ ಸ್ಪೂನಷ್ಟು ಇಲ್ಲಿ ಹುಣಸೆಹಣ್ಣಿನ ರಸ, 2 ಟೀ ಸ್ಪೂನಷ್ಟು ಜಾಗರಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದೀನಿ. ಸೊ ಹುಣಸೆಹಣ್ಣು ಹಾಕಿದ್ಮೇಲೆ ಬೆಲ್ಲ ಹಾಕಲೇಬೇಕು. ಸ್ವಲ್ಪ ಉಪ್ಪು ಕಮ್ಮಿ ಅನ್ನಿಸ್ತು, ಸೊ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಕೊತ್ತಂಬರಿ, ನಾನು ಸ್ವಲ್ಪ ದಂಟು ಸಮೇತ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಹಾಕಿ ಇದನ್ನು ಒಂದು 5 ನಿಮಿಷ ಚೆನ್ನಾಗಿ ಲೋ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು. ಅವಾಗ ಏನಾಗುತ್ತೆ, ಕೊತ್ತಂಬರಿ ಸೊಪ್ಪು ದಂಟು ಸಮೇತ ಹಾಕಿದ್ದೀವಲ್ಲ, ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈಗ ತೋರಿಸ್ತಾ ಇದ್ದೀನಿ, ಒಂದು 5 ನಿಮಿಷ ಬಿಟ್ಟಿದ್ದೆ ನಾನು ಕುದಿಲಿಕ್ಕೆ. ಈಗ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಈ ರಸಂ ತುಂಬಾ ರುಚಿಯಾಗಿರುತ್ತೆ. ರಿಯಲಿ ನೀವು ಒಂದು ತಟ್ಟೆ ಅನ್ನ ತಿನ್ನಲ್ಲ, 2 ತಟ್ಟೆ ಅನ್ನ ತಿಂದುಬಿಡ್ತೀರ ಈ ರಸಂ ಇದ್ದರೆ, ಅಷ್ಟೊಂದು ರುಚಿಯಾಗಿರುತ್ತೆ. ಮತ್ತು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ಇದು. ಹಾಗಾಗಿ ಈ ರಸಂ ಆರೋಗ್ಯಕರವಾದ ರಸಂ ಅಂತ ನಿಮಗೆ ಪದೇ ಪದೇ ಆಗಿ ಹೇಳ್ತಾ ಇದ್ದೀನಿ. ಸೊ ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿದ ನಂತರ ಈ ಆರೋಗ್ಯಕರವಾದ ಈ ರಸಂ ರೆಡಿ ಆಯಿತು. ಸೊ ನೋಡಿದ್ರಲ್ಲ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡಲಿಕ್ಕೂ ಕೂಡ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ. ರುಚಿ ಮಾತ್ರ ಅದರ ಡಬಲ್ ಅಂತ ಹೇಳ್ಬೋದು, ಹೇಳೋಕ್ಕೆ ಆಗಲ್ಲ, ಇದನ್ನು ಮಾಡಿ ತಿಂದಮೇಲೆ ಗೊತ್ತಾಗುತ್ತೆ. ಹಾಗಾಗಿ ನೋಡಿ ಈ ಟೊಮೊಟೊ ರಸಂ ರೆಡಿ ಆಯಿತು. ಸೊ ಈಗ ಏನು ಮಾಡಬೇಕಂದ್ರೆ ಇದನ್ನು ನಾನೀಗ ಸಿಮ್ಮನ್ನು ಅಂದರೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಇದನ್ನು ಮುಚ್ಚಿಟ್ಬಿಡ್ತೀನಿ ಸೈಡಲ್ಲಿ. ಸೊ ನಾನು ಅನ್ನ ಮಾಡಲಿಕ್ಕೆ ಕೂಡ ಇಟ್ಟಿದ್ದೀನಿ. ಅದರಲ್ಲಿ ಈಗ ಒಂದು 5 ನಿಮಿಷದಲ್ಲಿ ಈ ಅಂದರೆ ಕೆಂಪು ದಂಟಿನ ಸೊಪ್ಪು ಇದನ್ನು ನಾನು ಒಂದು 10 ನಿಮಿಷ ಉಪ್ಪು ನೀರಲ್ಲಿ ಹಾಕಿ ತೊಳೆದು ಆಮೇಲೆ ನಾನು ಇದನ್ನು ಮಾಡ್ತಾಯಿರೋದು. ಯಾವುದೇ ಸೊಪ್ಪಿರಲಿ ಸ್ವಲ್ಪ ಒಂದು 10-15 ನಿಮಿಷ ಉಪ್ಪು ನೀರಲ್ಲಿ ಹಾಕಿ ನೆನೆಸಿ ಆಮೇಲೆ ಯೂಸ್ ಮಾಡಿ.
ಈಗ ಇಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದರಲ್ಲಿ 2ರಿಂದ 3 ಟೀ ಸ್ಪೂನಷ್ಟು ಕಡಿಮೆ ಎಣ್ಣೆನೇ ಹಾಕ್ಕೋಬೇಕು. ಸೊ ಎಣ್ಣೆ ಬಿಸಿ ಆಗೋದ್ರೊಳಗೆ ಇಲ್ಲಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ, 2 ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಜೀರಿಗೆ, ಸ್ವಲ್ಪ ಇಂಗು, ಕಟ್ ಮಾಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಗೆ ಈರುಳ್ಳಿ ಇದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಎಲ್ಲ ಮಿಕ್ಸ್ ಮಾಡಿಕೊಂಡು ಸಿಮ್ಮಲ್ಲೇ ಇಟ್ಕೊಂಡಿರ್ತೀನಿ. ಇದರಲ್ಲಿ ಜಾಸ್ತಿ ಮಸಾಲೆ ಏನೂ ಹಾಕಲ್ಲ, ಜಸ್ಟ್ ನೀವು ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ. ಕಡಿಮೆ ಮಸಾಲೆ ಅಂದರೆ ಮಸಾಲೆನೇ ಹಾಕೋದಿಲ್ಲ ನಾನು ಇದರಲ್ಲಿ. ಕಡಿಮೆ ಮಸಾಲೆನ ಯೂಸ್ ಮಾಡಿ ಈ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳಿ. ಯಾಕೆ ಜಾಸ್ತಿ ಮಸಾಲೆ ಹಾಕಬಾರ್ದು ಅಂದರೆ ಈ ಸೊಪ್ಪಿನ ಫ್ಲೇವರ್ ಗೊತ್ತಾಗುತ್ತೆ, ಅದರ ರುಚಿನೇ ಬೇರೆ. ಜಾಸ್ತಿ ಮಸಾಲೆ ಎಲ್ಲ ಅದು ಇದು ಅಂತ ಎಲ್ಲ ಹಾಕ್ಬಿಟ್ರೆ ಏನಾಗುತ್ತೆ, ಬರೀ ಮಸಾಲೆದೇ ಫ್ಲೇವರ್ ಬರುತ್ತೆ, ಆ ಸೊಪ್ಪಿನ ರುಚಿ ಅದ್ರ ಫ್ಲೇವರೇ ಗೊತ್ತಾಗಲ್ಲ ಕೆಲವೊಂದು ಸಲ. ಹಾಗಾಗಿ ನಾನು ಈ ಸೊಪ್ಪಿನ ಪಲ್ಯ ಮಾಡಿದರೆ ತುಂಬ ಕಡಿಮೆ ಮಸಾಲೆನ ಯೂಸ್ ಮಾಡಿಬಿಟ್ಟೆ ಈ ರೀತಿ ಮಾಡೋದು. ಸೊ ಈಗ ಕಟ್ ಮಾಡಿ ಜಾಸ್ತಿ ಪ್ರಮಾಣದಲ್ಲಿ ಸೊಪ್ಪಿರೋದ್ರಿಂದ ನೋಡಿ ಈಗ ನಾನು ಕಟ್ ಮಾಡಿ ಅದರಲ್ಲಿ ಹಾಕಿದ್ದೀನಿ. ಆ ಸೊಪ್ಪು ಅಂದರೆ ನೋಡಲಿಕ್ಕೆ ಜಾಸ್ತಿ ಕಾಣಿಸುತ್ತೆ ಅಷ್ಟೇ, ಬಟ್ ಅದು ಕರಗಿದ ಮೇಲೆ ಕಡಿಮೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಅರ್ಧದಷ್ಟು ಕಟ್ ಮಾಡಿ ಅದರಲ್ಲಿ ಹಾಕಿದ್ದೀನಿ. ಇನ್ನು ಅರ್ಧದಷ್ಟು ನಾನು ಕಟ್ ಮಾಡಿ ಅದರಲ್ಲಿ ಅಂದರೆ ಏನು ಒಗ್ಗರಣೆ ಮಾಡಿದ್ವಲ್ಲ ಆ ಕಡಾಯಿಯಲ್ಲಿ ನಾನು ಹಾಕ್ಕೊಳ್ತೀನಿ. ಸೊ ನೋಡಿ ಇದೇ ರೀತಿ ಎಲ್ಲ ಸೊಪ್ಪನ್ನು ನಾನು ಇದರಲ್ಲಿ ಹಾಕ್ಕೊಂಡು ನಾನೀಗ ಮಿಕ್ಸ್ ಮಾಡ್ಕೊಳ್ತೀನಿ. ಎಷ್ಟು ಚೆನ್ನಾಗಿದೆ ಕಲರ್, ನನಗೆ ಈ ಕಲರು ತುಂಬ ಇಷ್ಟ ಆಗುತ್ತೆ, ಈ ಸೊಪ್ಪಿನ ಕಲರ್. ಹಾಗಾಗಿ ನಾನು ತುಂಬ ಹೆಚ್ಚಾಗಿ ಯೂಸ್ ಮಾಡ್ತೀನಿ. ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪುಡಿ, ಅಂದರೆ ಈ ಧನಿಯಾ ಪುಡಿನ ನಾನು ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು 5 ನಿಮಿಷ ಸಾಕು, ನೀರು ಅಥವಾ ಏನು ಹಾಕ್ಕೋಬಾರ್ದು. ಅದರ ನೀರಲ್ಲೇ ಅದು ಅಂದರೆ ಆ ನೀರಿನ ಅಂಶದಲ್ಲಿ ಅದು ಕುಕ್ ಆಗುತ್ತೆ. ನೋಡಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಎಷ್ಟೊಂದು ಸೊಪ್ಪಿತ್ತಲ್ವ ನೋಡಿ, ಅದರ ಪ್ರಮಾಣ ಕೂಡ ಕಡಿಮೆ ಆಯಿತು. ಪರ್ಫೆಕ್ಟಾಗಿ ಈ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು. ಸೊ ಇಷ್ಟೇ ಸಾಕು, ಜಾಸ್ತಿ ಬೇಯಿಸ್ಬೇಕಂತ ಏನಿಲ್ಲ ಸೊಪ್ಪನ್ನು. ಸೊ ಈಗ ಸೊಪ್ಪಿನ ಪಲ್ಯ ಕೂಡ ರೆಡಿ ಆಯಿತು, ಹಾಗೆ ಈ ರಸಂ ಕೂಡ ರೆಡಿ. ಸೊ ಊಟಕ್ಕೆ ನಾನು ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟ್ ಇಟ್ಕೊಂಡಿದ್ದೀನಿ, ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ಅನ್ನ ಕೂಡ ನಾನು ಮಾಡಿಟ್ಕೊಂಡಿದ್ದೆ ಅನ್ನಲ್ಲ. ಸೊ ಈ ಅನ್ನದ ಜೊತೆ ಈ ಟೊಮೊಟೊ ರಸಂ ರೆಡಿ. ಸೊ ಬಿಸಿ ಬಿಸಿ ಈ ಥರ ಊಟ ಆಹಾ ಅಮೃತಕ್ಕೆ ಸಮಾನ, ತುಂಬ ಚೆನ್ನಾಗಿರುತ್ತೆ, ರುಚಿ ಮಾತ್ರ ಸೂಪರಾಗಿತ್ತು. ಹಾಗಾಗಿ ಮಿಸ್ ಮಾಡದೆ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ, ನನ್ನ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. Thank you for watching. Bye, take care.